ಎಸ್, IPL ಹಂಗಾಮ ಬಂತು ಅಂದ್ರೆ Cricket ಹಬ್ಬ ಶುರುವಾಗೇ ಬಿಡ್ತು ಅಂತಾನೆ ಅರ್ಥ. ಬರೀ ಭಾರತ ಮಾತ್ರವಲ್ಲ, IPL ಅನ್ನೋ ಫೀವರ್ ದೇಶದ ಗಡಿಯನ್ನ ಮೀರಿ ಹಬ್ಬಿರೋ ವಿಶ್ವದ ಅತಿದೊಡ್ಡ Cricket ಲೀಗ್. 2 ತಿಂಗಳ ಕಾಲ Cricket ಪ್ರಿಯರಿಗೆ ಭರ್ಜರಿ ರಸದೌತಣವನ್ನೇ ಉಣಬಡಿಸೋ ಈ ಅದ್ದೂರಿ Cricket ಲೀಗಿನ ಹವಾ ಬರೋಬ್ಬರಿ 18ನೇ ಆವೃತ್ತಿ ಸಮೀಪಿಸ್ತಾ ಇದ್ರೂ ಕಿಂಚಿತ್ತೂ ಕೂಡ ತಗ್ಗಿಲ್ಲ. ಮೊದಲ ಬಾರಿಗೆ 2008ರಲ್ಲಿ ಭಾರತದ ನೆಲದಲ್ಲಿ ಹುಟ್ಟಿಕೊಂಡಿದ್ದ ಭರವಸೆಯ Cricket ಲೀಗ್ ಈ IPL. ಇದುವರೆಗೂ 17 ಆವೃತ್ತಿಗಳನ್ನು ಮುಗಿಸಿ 18ನೇ ಆವೃತ್ತಿಯನ್ನ ಎದುರು ನೋಡ್ತಾ ಇದೆ. ಲಲಿತ್ ಮೋದಿ ಎಂಬಾತ IPL Cricket ಅನ್ನ ವಿಶ್ವಕ್ಕೆ ಪರಿಚಯಿಸಿದ್ದ ಮೊದಲ IPL ಅಧ್ಯಕ್ಷ ಆಗಿದ್ದು ಕೂಡ ಇದೇ ಲಲಿತ್ ಮೋದಿ. ಇದೆಲ್ಲ ಹಳೆ ಕತೆ, ಇದನ್ನ ಬಿಟ್ಟು ಈಗ ಅಸಲಿ ಮ್ಯಾಟರ್ಗೆ ಬಂದು ಬಿಡೋಣ. ಎಸ್, ಇಡೀ IPL ಬಗ್ಗೆ ಮಾತಾಡೋದಕ್ಕೆ ಸಾಕಷ್ಟಿದೆ, ಇದರ ಬಗ್ಗೆ ಇನ್ನೊಂದು ದಿನ ಮಾತಾಡೋಣ. ಸದ್ಯ ಈಗ IPL ಭಾಗವಾಗಿರೋ ನಮ್ಮ ಕರುನಾಡಿನ ಹೆಮ್ಮೆಯ royal challengers Bengaluru team ಕಡೆ ಒಂದು ಸುತ್ತು ಹೋಗಿ ಬರೋಣ ಬನ್ನಿ. RCB ಅಂದ್ರೇನೆ ಅದೊಂದು ಗತ್ತು. ಇದುವರೆಗೂ 17 IPL ಆವೃತ್ತಿಗಳಲ್ಲಿ RCB ಅಖಾಡಕ್ಕೆ ಇಳಿದಿದೆ, ಗರ್ಜಿಸಿದೆ, ಮೋಡಿ ಮಾಡಿದೆ, ಆರ್ಭಟಿಸಿದೆ ಕೂಡ. ಸೆಮಿಫೈನಲ್ಗೂ ಹೋಗಿದೆ, IPLಗೂ ಲಗ್ಗೆ ಇಟ್ಟಿತ್ತು. ಆದರೂ ದುರಂತ ಏನಂದ್ರೆ ಒಮ್ಮೆಯೂ ಕೂಡ ಕಪ್ ಎತ್ತಿಲ್ಲ, ಅಂದ್ರೆ ಗೆದ್ದಿಲ್ಲ.
ಈ ಬಾರಿ ಕಪ್ ನಮ್ದೇ ನಮ್ದೇ ಅಂತ ಪ್ರತಿ ಸೀಸನಲ್ಲೂ RCBಯ ಅಭಿಮಾನಿಗಳು ಕೂಗಿ ಕೂಗಿ ಅರ್ಚಿದ್ದೇ ಹೆಚ್ಚು. ಬಟ್ 17 ಲೀಗ್ಗಳು ಕಳೆದು ಹೋಗಿವೆ, ಕಪ್ ಮಾತ್ರ ಇನ್ನೂ ಸಿಕ್ಕಿಲ್ಲ. RCBಗೆ ಯಾಕೋ ಇದುವರೆಗೂ ಕಪ್ ಗೆಲ್ಲೋ ಅದೃಷ್ಟ ಕುಲಾಯಿಸೇ ಇಲ್ಲ. ಫೈನಲ್ಗೂ ಹೋಗಿ ಕಪ್ ಗೆಲ್ಲೋ ಪಂದ್ಯವನ್ನ ಕೈಚೆಲ್ಲಿ ಕುಂತಿತ್ತು RCB ಅನ್ನೋ ಅನ್ಲಾಕ್ ಟೀಮ್. ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ViratKohli, duplessis ಬಲಾಢ್ಯ ಆಟಗಾರರೇ RCBಯನ್ನ ಮುನ್ನಡೆಸಿದ್ದರೂ ಕೂಡ 17 ಸೀಸನ್ಗಳಲ್ಲಿ ಒಂದೇ ಒಂದು ಬಾರಿಯೂ ಕೂಡ IPL ಕಿರೀಟವನ್ನ ದಕ್ಕಿಸಿಕೊಂಡಿಲ್ಲ ಟೀಮ್ RCB. S, 18ನೇ ಆವೃತ್ತಿಯನ್ನ ಕಾದು ನೋಡ್ತಾ ಇರುವ RCB ಅಭಿಮಾನಿಗಳಿಗೆ ಈ ಬಾರಿ ಭರ್ಜರಿ ರಸದೌತಣ ಸಿಗಬಹುದಾ? RCB management ಅಚ್ಚರಿಯ ನಿರ್ಧಾರವೊಂದನ್ನ ತೆಗೆದುಕೊಂಡಿರೋದ್ರಿಂದ ಮುಂಬರುವ 18ನೇ ಸೀಸನ್ನಲ್ಲಿ ನಮಗೆ ಕಪ್ ಅಂತ ಕುಣಿದು ಈಗಾಗಲೇ ಕುಪ್ಪಳಿಸಿ ಬಿಡಬಹುದಾ? ಇದು ಹೊಸ ಅಧ್ಯಾಯ ಕಣೋ. ಎಸ್, ಇದು ಆಕ್ಚುಲಿ RCBಯ ಹೊಸ ಅಧ್ಯಾಯ ಇದ್ದಂತೆ ಕಾಣ್ತಾ ಇದೆ. ಹೊಸ ಭರವಸೆ, ಹೊಸ ನಿರ್ಧಾರ, ಹೊಸ ಆಯ್ಕೆಯ RCBಯ ಪಾಳಯದಲ್ಲಿ ನವ ಉಲ್ಲಾಸ ಮೂಡ್ತಾ ಇದೆ. ಎಸ್, RCBಗೆ ಹೊಸ ಸಾರಥಿಯನ್ನ ತಂದು ಕೂರಿಸಲಾಗಿದೆ. rajatpatidar ಅನ್ನೋ ಯಂಗ್ ಬ್ಯಾಟರ್ಗೆ ಹೊಸ ಜವಾಬ್ದಾರಿಯ ಹೊಣೆಯನ್ನ ನೀಡಲಾಗಿದೆ.
ಧರಿಸ್ತೆ.
Rajat he is the new captain of RCB. ಇಲ್ಲಿಂದಲೇ RCBಯ ಹೊಸ ಅಧ್ಯಾಯ ಆರಂಭವಾಗಿ ಬಿಟ್ಟಂತೆ ಕಾಣ್ತಾ ಇದೆ. ಪಟಿದಾರ್ ಸಾರಥ್ಯದಲ್ಲಿ 18ನೇ IPL ಆವೃತ್ತಿಯಲ್ಲಿ royal challengers Bengaluru ಟೀಮ್ನ ಹುಡುಗರು ಜೋರು ದರ್ಬಾರು ನಡೆಸಲಿದ್ದಾರೆ.